Welcome to NS Farmer. ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ, ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ ಅಣ್ಣ?
ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ, ಯಡಿಯೂರು ಹೋಬಳಿ.
ನಿಮ್ಮ ಹೆಸರು ಅಣ್ಣ?
ಚನ್ನಮಲ್ಲೇಗೌಡ ಅಂತ.
ಚನ್ಮನೆ ಅಣ್ಣ, ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್ ಅಂತ. ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಅಣ್ಣ?
ನಮ್ಮ ತಾತ, ನಮ್ಮ ಎಲ್ಲರೂ ಕಟ್ಟಿದ್ದಾರೆ. ನಮ್ಮ ಅಪ್ಪಾಜಿ ಇವರು ಕಟ್ಟಿದ್ದಾರೆ, ನಮ್ಮ ದೊಡ್ಡಪ್ಪ ಕಟ್ಟಿದ್ರು.
ಮಾತಾಡಿ ಅಣ್ಣ.
ನಮ್ಮ ತಾತ ಕಟ್ಟಿದ್ರು, ನಮ್ಮ ತಾತ ತಾತ ಕಟ್ಟಿದ್ದ, ನಮ್ಮ ಅಪ್ಪರು ಕಟ್ಟಿದ್ದಾರೆ.
ಬರೀ ಒಂಚೂರು ಜೋರಾಗಿ ಮಾತಾಡಿ.
ಹಾಂ, ನಮ್ಮ ಅಪ್ಪರು ಕಟ್ಟಿದ್ದಾರೆ.
ಒಂಚೂರು ಜೋರಾಗಿ ಮಾತಾಡಿ. ಹಾಂ.
ನಮ್ಮ ಅಪ್ಪ ಬಿಟ್ಟು ನಮ್ಮ ಅಣ್ಣ ಕಟ್ತಾ, ನಮ್ಮ ಅಣ್ಣ ಬಿಟ್ಟು ನಾವು ಕಟ್ಟಿದ್ದೀವಿ.
ಅಣ್ಣ, ಬರೀ ಬಿತ್ತನೆ ಹೊರೆನೇ ಕಟ್ಟಿದ್ದು, ಕೆಲಸದ ಏನಿದೆ?
ನಾವು ಬೀಜದ ಊರಿನೇ.
ಬೀಜದೋರಿನೇ ಕಟ್ತಾ ಇರೋದು ಕಾಲಿಂದ ನಾವು ಕೆಲಸದೋರಿ ಏನು?
ಹಾಲಿಂದ. ಇಲ್ಲ, ಅವು ಕಟ್ಟಿದ್ದೀವಿ.
ಹಾಂ.
ಅವು ಮಾತ್ರ ಉಣ್ಮೆಗೆ, ಇದು ಮಾತ್ರ ಬೀಜಕ್ಕೆ.
ಅಣ್ಣ, ಓರಿ ಎಲ್ಲಿಂದ ತಂದಿತ್ತು?
ಇದು ಬಂದು ಹಾಸನ್,
ಹಾಸನಲ್ಲಿ ಯಾರ ಮನೆ ಅಣ್ಣ?
ಹಾಸನ ಹತ್ರ ಆಲೂರು.
ಆಲೂರು.
ಆಲೂರು ಅಂತ. ಓರಿ ಎಷ್ಟರಲ್ಲಿ ಇದೆ ಅಣ್ಣ?
ಎರಡೊಂದು.
ಈಗ ಎರಡು ಅಣ್ಣ. ಹಂಗೆ ಅಲ್ಲಿ ತೋರಿಸಿ. ಓರಿ ಹಸು ಮೇಲೆಲ್ಲ ಬಿಟ್ಟಿದ್ದೀರಾ ಅಣ್ಣ?
ಬಿಡ್ತಾ ಇದ್ದೀವಿ.
ಬಿಡ್ತಾ ಇದ್ದೀರಾ. ಎಷ್ಟು ಕರು ಪಾಸ್ ಆಗಿದೆ?
ಆಲೆ ಸುಮಾರು ಒಂದು 15 ಕರು ಆಗಿದೆ.
ಹ್ಞೂ.
ಇದು ತಂದು ಆಲೆ ಒಂದು 5 ತಿಂಗಳಾಯಿತು. ಬೇರೆ
ಅಣ್ಣ, ಓರಿ ಇವಾಗ ಬೀಜ ಓರಿ ತಾಬೇಕಾರೆ ಡ್ರಾಪ್ ಜಾಸ್ತಿ ಇರತ್ತೆ ಹತ್ತಿರ ಅಥವಾ ಡ್ರಾಪ್ ಕಮ್ಮಿ ಇರತ್ತೆ ಹತ್ತಿರ?
ಡ್ರಾಪ್ ಇರೋದು ತಾಳೋದು ನಾವು.
ಡ್ರಾಪ್ ಅಂದರೆ ಎಲ್ಲಿ ಹಣೆ ಉದ್ದ ಮೇಲೆ ಇರಬೇಕು.
ಹಣೆ ಮೇಲೆ ಇರಬೇಕು,
ಇದು ಈಗ ಅಂಡೊಟ್ಟು ಈಗ ಅದ್ರ ಮೇಲೆ ಇದ್ರೆ ತಾಳಲ್ಲ.
ತಗೊಳ್ಳಲ್ಲ.
ಅಣ್ಣ, ಓರಿ ಬೀಜ ಓರಿ ಕಟ್ಬೇಕಾದ್ರೆ ಏನೇ ತಪ್ಪು ಇರಬಾರ್ದು.
ಕೀಲು ಸುಳಿ ಇರಬಾರ್ದು, ಪರಕ್ ಸುಳಿ ಇರಬಾರ್ದು, ಗುಂಡಿಗೆ ಸುಳಿ ಇರಬಾರ್ದು, ಪಾತಾಳ ಸುಳಿ ಇರಬಾರ್ದು, ಬೇಡಿ ಸುಳಿ ಇರಬಾರ್ದು.
ಹ್ಞೂ. ಹ್ಞೂ. ಅಣ್ಣ, ಬೀಜ ಡೋರಿಗೆ ಗುಂಡಿಗೆ ಸುಳಿ ಎರಡು ಎರಡು ಕಡೆಗೂ ಇದ್ರೆ ತಪ್ಪೇನಾಗಲ್ವಾ?
ತಪ್ಪೇನಾಗಲ್ಲ.
ತಪ್ಪೇನಾಗಲ್ಲ. ಅಣ್ಣ, ಓರಿಗೆ ಏನೇನು ತಿಂಡಿ ಕೊಡ್ತೀರಾ?
ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ವಾರಕ್ಕೊಂದ್ಸರಿ ಪಾಯಸ ಕೊಡ್ತೀವಿ, ರವೆ ಪಾಯಸನ ಇಷ್ಟೆಲ್ಲ ಕೊಡ್ತೀವಿ.
ಅಷ್ಟೆಲ್ಲ ಕೊಡ್ತೀರಾ ಅಣ್ಣ. ಹಿಂದಿನ ಕಾಲದಲ್ಲೆಲ್ಲ ಸಗಣಿ ಹಾಕಿ ಮನೆ ಒರೆಸ್ತಿದ್ರು. ಇವಾಗ ಅದನ್ನ ಎಲ್ಲ ನಿಲ್ಲಿಸ್ಬಿಟ್ಟವ್ರೆ. ಸಗಣಿ ಹಾಕ್ತಿರಲ್ಲ, ಅದರಿಂದ ಏನು ಉಪಯೋಗ ಆಗ್ತಿರಣ್ಣ?
ಎಲ್ಲದಕ್ಕೂ ಒಳ್ಳೇದು ಅಂತ ಹಾಕ್ತಿದ್ದು.
ಓರಿ ಮಣ್ಣ್ ಮೇಲೆ ಕಟ್ಟೋದ್ರಿಂದ ಏನು ಉಪಯೋಗ ಅಣ್ಣ?
ಅದು ಕಾಲೆಲ್ಲ ಚೆನ್ನಾಗಿರ್ತದೆ,
ಹ್ಞೂ.
ಸವಿತವೆ.
ಹ್ಞೂ.
ಗಾರೆ ಮೇಲೆ ಕಟ್ಟಿದ್ರೆ ಎಲ್ಲ ಗಾಯ ಆಯ್ತವೆ, ಅದಕ್ಕೋಸ್ಕರ.
ಹ್ಞೂ. ಅಣ್ಣ, ಬೀಜದೋರಿ ಇವಾಗ ಕಟ್ಟಿದ್ದೀರಲ್ಲ, ಅದರಿಂದ ಏನು ಉಪಯೋಗ ಏನಾಗುತ್ತೆ?
ನಮ್ಗೆ 12 ಹಳ್ಳಿಗೆ ಹೆಸರು ಬೇಕು ಅಂತ,
12 ಹೆಸರು ಇರಬೇಕು ಅಂತ.
ಪ್ರೀತಿಗೆ ಬೇಕು ಅದು.
ಯಾವ್ಯಾವ ಕಡೆಯಿಂದ ಓರಿಗೆ ಬರ್ತಾರಣ್ಣ?
ಜಲ್ದಿಗೆರೆಯಿಂದ ಬರ್ತವೆ, ಯಡಿಯೂರಿಂದ ಬರ್ತವೆ, ಬೀರ್ಗಳ್ಳಿಯಿಂದ ಬರ್ತವೆ, ಇಟ್ಲ ಬಂದು ಮಲ್ಲಕಳ್ಳಿಯಿಂದ ಬರ್ತವೆ, ಇಂಟಳ್ಳಿಯಿಂದಲೂ ಬರ್ತವೆ, ಇತ್ತಿಗೆ ಕತ್ರಗುಪ್ಪೆಯಿಂದಲೂ ಬರ್ತವೆ, ಕೊಡವತ್ತಿ, ಮಂಗಳ, ಈಗೆಲ್ಲ ಹಸುಗಳು ಕಡಿಮೆ ಆಗವೆ.
ಹ್ಞೂ.
15 ದಿವ್ಸಕ್ಕೋ ತಿಂಗಳಿಗೂ ಒಂದೊಂದು ಬರ್ತಾವೆ.
ಬರ್ತಾವೆ.
ಶೋಕಿ ಕಟ್ಕೊಂಡಿದ್ದೀನಿ.
ಶೋಕಿ ಕಟ್ಕೊಂಡಿದ್ದೀವಿ. ಅಣ್ಣ, ಇವಾಗ ಎಷ್ಟು ಹಸು ಮೇಲೆ ಹತ್ತಿಸ್ಬೇಕಾರೆ ಇಬ್ರು ಹಿಡ್ಕೊಂಡು ಹತ್ತಿಸಿದ್ರೆ ಸಿಂಗಲ್ ಹತ್ತು?
ನಾನು ಒಬ್ಬನೇ ಬಿಡ್ತೀನಿ.
ಒಬ್ಬನೇ ಬಿಡ್ತೀರಾ? ಈ ಹಸು ಮೇಲೆ ಹತ್ತಕ್ಕಿಂತ ಮುಂಚೆ ರ್ಯಾಷಿಂಗ್ ಹೇಗಿರುತ್ತೆ?
ಹೇಗಿರ್ತದೆ, ಫಾಸ್ಟಲ್ಲಿ ಇರ್ತದೆ. ಒಂದ್ಸಲ ಹತ್ತದ ಮೇಲೆ ಸ್ವಲ್ಪ ಕಡಿಮೆ ಆಯ್ತದೆ, ಆ ಥರ.
ನೀವು ಯಾವ್ಯಾವ ಜಾತ್ರೆಗೆ ಹಾಕಿದ್ದೀರಾ ಅಣ್ಣ?
ಜಾತ್ರೆ ಮೊದಲೆಲ್ಲ ಹೋಯ್ತದೆ, ಈಗ 5 ವರ್ಷದಿಂದ. ಈಗ 5 ವರ್ಷದಿಂದ ಎಲ್ಲೂ ಹೋಗಲ್ಲ. ಎಲ್ಲ ಜಾತ್ರೆಲೂ ಹೋಯ್ತಿದ್ದು.
ಅಣ್ಣ, ಹೋರಿ ಹಂಗೆ ಒಂಚೂರು ವಾಕಿಂಗ್ ಮಾಡೋಣ.
ಹಾಂ,
ಹಂಗೆ ಒಂಚೂರು ವಾಕಿಂಗ್, ಮೈಕ್ ಆಫ್ ಮಾಡ್ಕೊಳ್ಳಿ.
ಆಫ್ ಮಾಡ್ಕೊಳಪ್ಪ.